ಹಾಯ್ ಹಲೋ ವೀಕ್ಷಕರೇ, ನಾವಿವತ್ತು ಬಂದಿರೋದು ಹಾಸನ ಜಿಲ್ಲೆ ತೇಜೂರು ಎಂಬ ಒಂದು ಪುಟ್ಟ ಗ್ರಾಮಕ್ಕೆ. ಏನಪ್ಪ ವಿಶೇಷತೆ ಅಂತೀರಾ? ಖಂಡಿತ ಇದೆ, ಮರಿದಲೇ ಮಿಸ್ ಮಾಡ್ದಲೇ ವಿಡಿಯೋ ನೋಡಿ. ತೇಜೂರು ಶ್ರೀ ಸರಪಳಿ ಕೆಂಚರಾಯ ಸ್ವಾಮಿ. ಇಲ್ಲಿ ಏನು ಸರಪಳಿ ಕೆಂಚರಾಯ ಸ್ವಾಮಿ ಇದ್ದಾರೆ, ಇವರು ನೂರಾರು ವರ್ಷದ ಇತಿಹಾಸವುಳ್ಳ ಸ್ವಾಮಿಯಾಗಿದ್ದಾರೆ. ಮತ್ತು ಇಲ್ಲಿನ ವಿಶೇಷತೆ ಏನು ಅಂದರೆ ಹೂಪ್ರಸಾದ ಮತ್ತು ಸರಪಳಿ ಕೆಂಚರಾಯ ಸ್ವಾಮಿಯರವರು ಕೆಲಸ ಆಗುತ್ತೆ ಅಂದರೆ ಸರಪಳಿ ಸಹ ಬಲಗಡೆ ಬೀಳುತ್ತೆ. ಮತ್ತು ತುಂಬ ತುಂಬ ಅನೇಕ ಉದಾಹರಣೆಗಳು ಇಲ್ಲಿದೆ. ವಾಸಿ ಆಗದಲೇ ಇರೋ ಕಾಯಿಲೆಗಳು ಹಾಸ್ಪಿಟ್ಲಿಂದ ಉಳಿಯೋದೇ ಇಲ್ಲ ಅಂತ ಹೇಳ್ದವರೆಲ್ಲರೂ ಸಹ ಈ ದೇವಸ್ಥಾನಕ್ಕೆ ಬಂದು ಉಳಿದಿರೋದು ಇದೆ, ವಾಸಿ ಆಗಿರೋದು ಇದೆ. ಖಂಡಿತ ನೀವೆಲ್ಲ ಒಮ್ಮೆ ಭೇಟಿ ಕೊಟ್ಟು ನೋಡಿ, 100% ಗ್ಯಾರಂಟಿ ನಿಮ್ಮ ಸಮಸ್ಯೆ ಬಗೆಹರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಇದ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಂಡು ಕೊಡ್ತಾರೆ ಇಲ್ಲಿನ ಪ್ರಧಾನ ಅರ್ಚಕರು.
ಒಳಗೆ ಮರಳು ಮಗನೇ ಮಾಯವಿಟನೇ ಸರಿ ನಿಮ್ಮ ವಂಶಕ್ಕೆ ಮತ್ತವನು ವೇಷವ ಕೊಟ್ಟವನು ಹಿಂದೆ ಪಾಳ್ಯಕ್ಕೆ ಬಿದ್ದವನು. ಕೇಳು ಕೇಳು ರಾಕ್ಷಸ, ನಿಮ್ಮ ಮಗ ನಾನಲ್ಲ, ನೀಲ ವರ್ಣನ ದಾಸನ ಮಾತು ಹುಸಿಯಲ್ಲ. ಗಗನ ಮಯಂಗಳನ್ನು ದೇವರಿಗೆ ಮಾರಿದರು, ವನಜಾಕ್ಷಿ ಶ್ರೀಹರಿಯೇ ನಂಬಿದರು. ಅಪರಾರಲ್ಲದೆ ನೀವೊಂದರಿಯೇ, ನಿಮ್ಮ ವೈದ್ಯದಲ್ಲಿ ರಂಗ ಬಂದಿಯನೇ, ನೀವಾಡುವ ನುಡಿಗಳು ಕೇಳುತ್ತೇನೆ, ಕೇಳುವುದಾದರೆ ಎನ್ನಳೆಯಲ್ಲ. ಯವಗಿದರಲ್ಲ ಯವಗಿದರಲ್ಲ, ನಿಲ್ಲೋ ನಿಲ್ಲೋ ನೀ ಬದುಕುವನಲ್ಲ. ಶಕುನ ರಂಗನಾಥ ಸ್ವಾಮಿ ಪಾದಾರ ಗೋವಿಂದ. ಸಕರಾಯ ಪಟ್ಟಣದ ಶ್ರೀ ಶಕುನ ರಂಗನಾಥ ಸ್ವಾಮಿ ಪಾದಾರ ಗೋವಿಂದ. ಆಂಜನೇಯ ವರದ ಪಾದಾರ ಗೋವಿಂದ. ಲಕ್ಷ್ಮೀ ಶ್ರೀ ಶಕುನ ರಂಗನಾಥ ಸ್ವಾಮಿ ಪಾದಾರ ಗೋವಿಂದ. ಸಕರಾಯ ಪಟ್ಟಣದ ಶ್ರೀ ಶಕುನ ರಂಗನಾಥ ಸ್ವಾಮಿ ಪಾದಾರ ಗೋವಿಂದ.